ಅಕ್ರಮವಾಗಿ ನಾಲೆಗೆ ತಡೆಗೋಡೆ ನಾಶ ಪ್ರಕರಣ ದಾಖಲಿಸಿದ ಬಿಬಿಎಂಪಿ ಅಧಿಕಾರಿಗಳು. ಕೌದೇನಹಳ್ಳಿ ಕೆರೆಯಿಂದ ಕೆಆರ್ಪುರದ ವೆಂಗಯ್ಯನ ಕೆರೆಗೆ ಸೇರುವ ನಾಲೆ ಅನಧಿಕೃತವಾಗಿ ನಾಶಪಡಿಸಿರುವ ಸಂಬಂಧ ಸೂಕ್ತ ಕಾನೂನು ಜರುಗಿಸುವಂತೆ ಮಹದೇವಪುರ ವಲಯ ಬೃಹತ್ ನೀರುಗಾವಲು ಕಾಯಕ ರಿಟೇಕ್ ನೀರುಗಾಲುವೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಕೆಆರ್ಪುರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಕೆಆರ್ಪುರ ಕ್ಷೇತ್ರದ ವಿನಾಯಕ ಬಡಾವಣೆಯಲ್ಲಿ ಅಭಿವೃದ್ಧಿಪಡಿಸಿರುವ ಕೌದೇನಹಳ್ಳಿ ಕೆರೆಯಿಂದ ಕೆಆರ್ಪುರ ವೆಂಗಯ್ಯನ ಕೆರೆಗೆ ಸೇರುವ ಮಳೆ ನೀರುಗಾಲುವೆ ಎರಡು ಬದಿಯ ತಡೆಗೋಡೆಗಳನ್ನು ಅಧಿಕೃತವಾಗಿ ನಾಶಪಡಿಸಿರುವ ಸಂಬಂಧ ಮಹದೇವಪುರ ವಲಯ ಬೃಹತ್ ನೀರುಗಾಲುವೆಯ ಅಭಿಯಂತರರು ನಾಲೆಯು ಕೆಆರ್ಪುರ ಗ್ರಾಮದ ಸರ್ವೆ ನಂಬರ್ 47ರಲ್ಲಿ ಹಾದು ಹೋಗಿದೆ. ನಾಲೆಯ ತಡೆಗೋಡೆಗಳನ್ನು ಖಾಸಗಿ ಬಿಲ್ಡರ್ಗಳು ಅನಧಿಕೃತವಾಗಿ ನಾಶಪಡಿಸಿದ್ದು, ಎರಡು ಜೆಸಿಬಿ ಯಂತ್ರಗಳನ್ನು ನಾಲೆಯ ಎರಡು ಬದಿಯ ತಡೆಗೋಡೆಗಳನ್ನು ನಾಶಪಡಿಸುವ ಕೃತ್ಯಕ್ಕೆ ಬಳಸಿರುವುದು ಪರಿವೀಕ್ಷಣಾ ಸಮಯದಲ್ಲಿ ಗಮನಿಸಲಾಯಿತು ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಪ್ರಸ್ತುತ ಅಭಿವೃದ್ಧಿಪಡಿಸಿರುವ ಮಳೆ ನೀರುಗಾಲುವೆಯನ್ನ ಯಾವುದೇ ರೀತಿಯ ಅನುಮತಿ ಇಲ್ಲದೆ ಪಾಲಿಕೆ ಸಂಬಂಧಿಸಿದ ಸರ್ಕಾರಿ ಆಸ್ತಿಯನ್ನು ಅಧಿಕೃತವಾಗಿ ಹಾನಿಗೊಳಿಸಿದ್ದು, ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಕೆಆರ್ಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ.